ನನ್ನ ಹೆಸರು ಮಂಜುನಾಥ್ ಅಂತೇಳಿ, ವೈಟ್ ಫೀಲ್ಡಿಂದ ಇಲ್ಲಿ ಗುರುಗಳ ಆಶ್ರಮಕ್ಕೆ ಬಂದೆ ಇವತ್ತು. ನನಗೆ ಸಮಸ್ಯೆ ಏನಾಯಿತು, ನಾನು ನಮ್ಮ ಡೈರೆಕ್ಟ್ರು ಅಮೇರಿಕದಿಂದ ಬಂದಿದ್ದರು. ಅವ್ರೇನು ಮಾಡಿದ್ರು, ಮಂಜುನಾಥ್ ಚೆನ್ನೈಯಲ್ಲಿ ಸ್ವಲ್ಪ ಕೆಲಸ ಇದೆ ಬನ್ನಿ ಹೋಗೋಣ ಅಂತ ಕರ್ಕೊಂಡು ಹೋದರು. ಐದು ದಿವಸ ನಾವು ಇದ್ವಿ ಅಲ್ಲಿ ಚೆನ್ನೈಯಲ್ಲಿ. ಬರುವಾಗ ಕೃಷ್ಣಗಿರಿಯಿಂದ ಮುಂದೆ ಬರುವಾಗ ಮಂಗಳಂ ಅಂತ ಒಂದು ಫೇಮಸ್ ಹೋಟ್ಲು ಸಿಗುತ್ತೆ. ಅಲ್ಲಿ ಪರೋಟ ತುಂಬ ಚೆನ್ನಾಗಿ ಮಾಡ್ತಾರೆ. ನಾನೇನು ಮಾಡಿದೆ, ಮೂರು ಪರೋಟ ತಿಂದೆ, ಆಸೆ ಆಯಿತು ತಿಂದೆ. ಐದು ದಿವಸ ಊಟ ಮಾಡದೇ ಇದ್ದಿದ್ದರಿಂದ ಮನೇಲಿ ಬಂದು ಒಂದು ಮುದ್ದೆ ಊಟ ಮಾಡಿಬಿಟ್ಟೆ, ನೀಟಾಗಿ ಮಲ್ಕೊಂಡೆ. ಬೆಳಗ್ಗೆಗೆ ತುಂಬ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು. ಒಂದು ಎಂಟು ಗಂಟೆಗೆ ತುಂಬ ಹೊಟ್ಟೆ ನೋವು ಸ್ಟಾರ್ಟ್ ಆಯಿತು, ತಡ್ಕೊಳಕ್ಕಾಗ್ತಾಯಿಲ್ಲ. ನನ್ನ ಮಗಳು ಆಸ್ಪತ್ರೆಗೆ ಕರ್ಕೊಂಡು ಹೋದ್ಲು. ಕರ್ಕೊಂಡು ಹೋದ್ಮೇಲೆ ಡಾಕ್ಟ್ರು ಏನಾಯಿತು, ಇಲ್ಲ ಹಿಂಗೆ ಹಿಂಗಾಯಿತು ಹಿಂಗೆ ಹಿಂಗಾಯಿತು ಅಂದೆ. ಆಮೇಲೆ ಇಂಜೆಕ್ಷನ್ ಕೊಟ್ಟರು, ಮೂರು ಇಂಜೆಕ್ಷನ್ ಕೊಟ್ಟರು, ಇನ್ನೂ ಒಂದು ಇಂಜೆಕ್ಷನ್ ಕೊಟ್ಟರು, ನಾಲ್ಕು ಇಂಜೆಕ್ಷನ್ ಕೊಟ್ಟರು. ಏನು ಮಾಡಿದ್ರು, ಮೋಷನ್ ಹೋಗಲಿಲ್ಲ. ಆಮೇಲೆ ಇಲ್ಲ ಕಿಡ್ನಿಲಿ ಕಲ್ಲಾಗ್ಬಿಟ್ಟಿದೆ ಅಥವಾ ಯೂರಿನ್ ಬ್ಲ್ಯಾಡರಲ್ಲಿ ಕಲ್ಲಾಗಿದೆ, ಇದು ಆಗೋದಿಲ್ಲ, ನೀವು ತಕ್ಷಣ ಸ್ಕ್ಯಾನಿಂಗ್ ಮಾಡಿಸ್ಕೊಂಬನ್ನಿ, ಇದು ತಕ್ಷಣ ಇಮಿಡಿಯೇಟಾಗಿ ಆಪ್ರೇಷನ್ ಮಾಡಬೇಕು, ಇಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ ಅಂದರು. ಬಟ್ ಅದಕ್ಕಿಂತ ಮುಂಚೆ ಎಲ್ಲೋ ಒಂದು ಕಡೆ ನಾನು ಯೂಟ್ಯೂಬಲ್ಲಿ ಚನ್ನಬಸಪ್ಪ ಗುರುಗಳು ಏನಿದೆ ಇವ್ರದ್ದು ನಾನು ನೋಡ್ತಾ ಇದ್ದೆ ಮೊದಲೆಲ್ಲ. ಸುಮಾರೆಲ್ಲ ಪ್ರಾಬ್ಲಮ್ ಇದ್ದಾಗ ಸಣ್ಣ ಸಣ್ಣದ ಔಷಧಿಗಳನ್ನು ತಗೊಂಡು ನನ್ನಷ್ಟಕ್ಕೆ ನಾನು ಕ್ಯೂರ್ ಆಗಿದ್ದು ನನಗೆ ಗೊತ್ತಿತ್ತು. ಎಕ್ಸ್ಪೆಷಲಿ ಅವರು ಹೇಳಿದ್ದು ಒಂದು ಇದರಲ್ಲಿ ಏನಪ್ಪ ಅಂದರೆ, ಬರೀ ಕಾಲಲ್ಲಿ ಮಣ್ಣಲ್ಲಿ ನಡೀರಿ ಅನ್ನೋದು ನನಗೆ ತುಂಬ ಮನಸ್ಸಿನ ಮೇಲೆ ಪರಿಣಾಮ ಬಿದ್ದಿತ್ತು. ಆ ವಿಚಾರವಾಗಿ ನಾನು ಯೋಚನೆ ಮಾಡಿದೆ, ಯಾವುದೇ ಕಾರಣಕ್ಕೂ ಕಿಡ್ನಿಗೆ ನಮ್ಮಲ್ಲಿ ಔಷಧಿ ಇದೆ, ಆಪ್ರೇಷನ್ ಮಾಡಿಸ್ಬೇಡಿ, ಯಾರೂ ಮಾಡಿಸ್ಬೇಡಿ ಅನ್ನೋದನ್ನು ನಾನು ಕೇಳಿದ್ದೆ ಗುರುಗಳನ್ನು ಯೂಟ್ಯೂಬಲ್ಲಿ. ಹಾಗಾಗಿ ನಾನು ದೃಢ ಮನಸ್ಸು ಮಾಡಿಬಿಟ್ಟು ನಾನು ಆಪ್ರೇಷನ್ ಬೇಡ, ನನ್ನ ಕಿಡ್ನಿ ಕಲ್ಲಾಗಿದ್ರೂ ಪರವಾಗಿಲ್ಲ, ನೀವು ಮಾಡಬೇಡಿ ಅಂತ ಅಂದ್ಬಿಟ್ಟು ತುಂಬ ಕಷ್ಟ ಆದ್ರೂ ವಾಪಸ್ ಮನೆಗೆ ಹೋದೆ. ಅವತ್ತು ರಾತ್ರಿ ಹತ್ತು ಗಂಟೆಗೆ ನನಗೆ ಮೋಷನ್ ಆಯಿತು. ಹತ್ತು ಗಂಟೆ ಕಷ್ಟದ ಮೇಲೆ ಸ್ವಲ್ಪ ಮೋಷನ್ ಆಯಿತು. ಮೋಷನ್ ಆದಮೇಲೆ ಮಾ ಒಂದು ಐದಾರು ದಿವಸ ಎಳ್ನೀರು ತೊಗೊಂಡೆ, ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ. ಯಾಕೋ ಮತ್ತೆ ಡೌಟ್ ಬಂತು, ಯಾಕೋ ಮತ್ತೆ ಯೂರಿನಲ್ಲಿ ಸ್ವಲ್ಪ ಕಷ್ಟ ಆಗೋದು ಕಾಣಿಸ್ತು. ಮತ್ತೆ ಹೋದೆ ನಾನು, ನೋಡೋಣ ಇದು ಯಾಕೋ ಪ್ರಾಬ್ಲಮ್ ಇರುತ್ತೆ, ಯಾಕೆ ಬೇಕು ಅಂತ ಅಂದ್ಬಿಟ್ಟು ಸ್ಕ್ಯಾನಿಂಗ್ ಮಾಡಿಸಿದೆ. ಸ್ಕ್ಯಾನಿಂಗ್ ಮಾಡಿಸಿದಾಗ ಅವರು ಡಾಕ್ಟ್ರ್ ಅದಕ್ಕಿಂತ ಮುಂಚೆ ಏನು ಹೇಳಿದರು, ಹತ್ತತ್ರ ಎಲ್ಲರೂ ಒಂದು ಮೂರು ಲಕ್ಷ ಖರ್ಚಾಗುತ್ತೆ ಇದು ಎಲ್ಲ ಮಾಡಿಸಿದ್ಮೇಲೆ ಅಂತ. ಬಟ್ ಸ್ಟಿಲ್ ಏನಾರು ಇರಲಿ ಇರ್ಬೋದೇನೋ ಅಂತ ಹೋಗಿ ಸ್ಕ್ಯಾನಿಂಗ್ ಮಾಡಿ ನೋಡಿದ್ರೆ ಎಲ್ಲ ನಾರ್ಮಲ್, ಕಲ್ಲು ಇಲ್ಲ, ಕಿಡ್ನಿಲೂ ಕಲ್ಲಿಲ್ಲ, ಯೂರಿನ್ ಏನಿಲ್ಲ. ಅದಾದಮೇಲೆ ಯಾವಾಗಾದರೂ ಇರಲಿ, ಕಷ್ಟನೋ ಸರಿನೋ, ನುಗ್ಗಿನ ಮುಳ್ಳಿಂದು ನನಗೆ ಯೂಟ್ಯೂಬಲ್ಲಿ ಗುರುಗಳು ಹೇಳಿದ್ದು ನೆನಪಲ್ಲಿತ್ತು. ಹಾಗಾಗಿ ಇವತ್ತು ಬಂದೆ ಗುರುಗಳ ಹತ್ರ, ಹಿಂಗೆ ಹಿಂಗಿದೆ ಹಿಂಗೆ ಹಿಂಗಿದೆ ಅಂತ ನನ್ನ ಪ್ರಾಬ್ಲಮ್ ಎಲ್ಲ ಹೇಳಿದೆ. ನನ್ನ ಮನಸ್ಸಿನ ಸಮಾಧಾನಕ್ಕೆ ಬಂದು ಗುರುಗಳ ಹತ್ರ ಅವ್ರು ಹೇಳಿದ್ದಕ್ಕೋಸ್ಕರ ನಾನು ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ. ನನ್ನೇನು ಐಡಿಯಾ ಇತ್ತು, ಇನ್ ಕೇಸ್ ಕಲ್ಲಿದ್ದರೆ ಗುರುಗಳ ಹತ್ರ ಹೋಗೋಣ, ಇಷ್ಟೇ ನನ್ನ ಮನಸ್ಸಲ್ಲಿ ಇದ್ದಿದ್ದು ಇಷ್ಟೇ. ಆಗ ಅದಕ್ಕೋಸ್ಕರ ಬಂದೆ. ಈ ಕಲ್ಲು ಇಲ್ಲ ಏನೂ ಇಲ್ಲ, ತೆಗ್ದಾಗ ಸ್ಕ್ಯಾನಿಂಗ್ ತೆಗೆದಾಗೆ ಕಲ್ಲು ಇಲ್ಲ ಏನಿಲ್ಲ, ಅದು ಬೇರೆ ಪ್ರಶ್ನೆ. ಬಟ್ ಬಂದು ಒಂದು ಸತಿ ನೋಡಿ ಗುರುಗಳ ಹತ್ರ ತೊಗೊಂಡಿದ್ದಕ್ಕೆ ಅವರು ಆ ಕಣ್ಣಿಗೆ ಒಂದು ಔಷಧಿ ಮತ್ತು ನೆಗ್ಗಿನ ಮುಳ್ಳಿನ ಔಷಧಿ ಎಲ್ಲ ಬರ್ಕೊಟ್ಟಿದ್ದಾರೆ. ತೊಗೊಂಡು ಹೋಗ್ತಾ ಇದ್ದೀನಿ. ಒಂದು ಸಮಾಧಾನಕ್ಕೋಸ್ಕರ ಬಂದಿದ್ದೀನಿ, ನನ್ನ ಮನಸ್ಸಿಗೆ ಸಮಾಧಾನ ಇದೆ, ಇಷ್ಟೆ.